ಸಾಮಾನ್ಯವಾಗಿ ಈಗ ಮಂಗಗಳು ಕತ್ಲೆನಲ್ಲಿ ಓಡಾಡಲ್ಲ ಹೆಚ್ಚು, ಬೇರೆ ಕಡೆಗಂತೂ ಎಲ್ಲೂ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅಯೋಧ್ಯೆಯಲ್ಲಿ ಅವು ಡೇ ಆ್ಯಂಡ್ ನೈಟು ಬಹಳ ಹುಷಾರಾಗಿರ್ತವೆ.
ಇಷ್ಟಾಗಿಯೂ ಕೊನೆಗೂ ನಿಮ್ಮ ಶಿಲ್ಪ ಆಯ್ಕೆ ಆಗಿಲ್ಲ ಅಂತಂದಾಗ ಏನನ್ನಿಸ್ತು ನಿಮ್ಮ ಮನಸ್ಸಿಗೆ ಆ ಹೊತ್ತಿನ ಕ್ಷಣ?
ಗೆದ್ದಿದ್ದು ಆಯ್ಕೆ ಒಬ್ಬರ ಮೇಲೂ ಒಬ್ಬರು ಕೀಳು, ಅಥವಾ ಅವನು ಸೆಲೆಕ್ಟ್ ಆದವನು ಇವನು ಸೆಲೆಕ್ಟ್ ಆಗದೇ ಇದ್ದವನು, ಇದು ಯಾವ ಮನೋಭಾವವನ್ನು ಆ ಒಂದು ವ್ಯಕ್ತಿತ್ವದಲ್ಲಿ ನೋಡೋದಕ್ಕೆ ಯಾರಿಗೂ ಸಾಧ್ಯನೂ ಇಲ್ಲ ಬಿಡಿ. ದೇಶದ ಸಂಸ್ಕೃತಿ ಪ್ರತಿಯೊಂದನ್ನು ಗೌರವಿಸುವಂತಹದ್ದು, ಪ್ರತಿಯೊಂದಕ್ಕೂ ಒಂದು ತನ್ನದೇ ಆದ ಸ್ಥಾನಮಾನಗಳಿದೆ ಅನ್ನೋದನ್ನು ನಮ್ಮ ದೇಶ ಹೇಳ್ಕೊಂಡು ಬಂದಿದೆ. ಇಡೀ ರಾಮಾಯಣ ಮಹಾಭಾರತ ಭಾಗವತದ ಕಥೆಗಳನ್ನು ಇವತ್ತಿಗೆ ಜೀವಂತವಾಗಿಟ್ಟದ್ದಿದ್ರೆ ಅದು ಆಲಯ ಶಿಲ್ಪಗಳು ಮಾತ್ರ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೋದು.
ನೀವು ಅಲ್ಲಿಯ ಏಳು ತಿಂಗಳಲ್ಲಿ ರಾಮನ ಮೂರ್ತಿಯನ್ನು ಕೆತ್ತುವಾಗಿನ ಒಂದು ಅನುಭವ, ಅನುಭೂತಿ, ರೋಮಾಂಚನ, ಈ ಮೂರು ಅವಸ್ಥೆಯಲ್ಲಿ ನಿಮ್ಮ ಇದನ್ನು ಹೇಳಿ.
ಹ್ಞೂ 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 ನೋಡಿ,
ಏನಾದರೂ ನಮ್ಮ ಕಲ್ಪನೆಗೆ, ನಮ್ಮ ಮನುಷ್ಯನ ಸೀಮಿತ ಪರಿಧಿಗೆ ಮೀರಿದ ಯಾವುದಾದ್ರೂ ಅಲೌಕಿಕವಾದಂಥ ಅಥವಾ ಏನಾದರೂ ಸಮಥಿಂಗ್,
ಆ ಥರ ಅದನ್ನು ಕೆಲವೊಂದು ವಿಷಯವನ್ನು ನಾವು ಹೇಳಿದ್ರೆ ಏ ಇದು ಬಿಡೋ, ಇದು ಕಾಕತಾಳಿ ಅಂತ ಅನಿಸ್ಬೋದು.
ಅಲ್ಲ ಅದು ಏನಾದರೂ ಆಗಲಿ, ಏನಾದರೂ ತಿಳ್ಕೊಳ್ಳಿ ಜನ,
ಹ್ಞೂ ಆದರೆ ಅಲ್ಲ, ಆದರೆ ವಾಸ್ತವದಲ್ಲಿ ನಾವು ಅದರ ಅನುಭವವನ್ನು ತುಂಬ ಅನುಭವಿಸಿದ್ದೀವಿ. ಈಗ ಕೆಲವು ಸಾಮಾನ್ಯವಾಗಿ ಈಗ ಮಂಗಗಳು ರಾತ್ ಕತ್ಲೆನಲ್ಲಿ ಓಡಾಡಲ್ಲ ಹೆಚ್ಚು, ಬೇರೆ ಕಡೆಗಂತೂ ಎಲ್ಲೂ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅಯೋಧ್ಯೆಯಲ್ಲಿ ಅವು ಡೇ ಆ್ಯಂಡ್ ನೈಟು ಬಹಳ ಹುಷಾರಾಗಿರ್ತವೆ. ಏಕೆಂದರೆ ಹಿಂಗಿದ್ರೂ ಇರಬಹುದೇನೋ ಅಂತ ನಮ್ಮ ಕಲ್ಪನೆಗಳಿಗೆ ಕಾರಣ ಹೆಂಗೆ ಹುಡುಕ್ತೀವಿ ಅಂತಂದರೆ, ರಾಮ ಅಯೋಧ್ಯದಿಂದ ಯಾವ ನಿರ್ವ ನಿರ್ಯಾಣ ಹೊಂದುತ್ತಾನಲ್ಲ, ಆ ಸಂದರ್ಭದಲ್ಲಿ ಚಿರಂಜೀವಿಯಾದ ಹನುಮನಿಗೆ ಅಯೋಧ್ಯೆಯ ಜವಾಬ್ದಾರಿಯನ್ನು ಕೊಟ್ಟು ಹೋಗ್ತಾನೆ ಅನ್ನೋ ಮಾತಿದೆ.
ಗೊತ್ತಾಯಿತು.
ಆ ಕಾರಣದಿಂದ ಹನುಮ ಚಿರಂಜೀವಿ ಅಮ್ಮ. ಇವತ್ತಿಗೂ ಅಲ್ಲಿ ಹನುಮನ ಹನುಮಾನ್ ಘಾಟ್ ಅಂತಲೇ ಅಥವಾ ಹನುಮಾನ್ ಗಡಿ ಅಂತ ಇದೆ, ಅಲ್ಲಿ ಹನುಮಂತನ ದೇವಾಲಯ ಇದೆ. ಅಲ್ಲಿಯೂ ತಾವು ಅನೇಕ ಚಮತ್ಕಾರಿಕ ಕಥೆಗಳನ್ನು ಕೇಳಿರ್ಬೋದು. ಕಥೆಗಳಲ್ಲ ಅದು, ವಾಸ್ತವಗಳು ಆ್ಯಕ್ಚುಲಿ ಅದು.
ಕೆಲವನ್ನು ಹೇಳಿ.
ಉದಾಹರಣೆಗೆ ಅಲ್ಲಿ ಅಯೋಧ್ಯದಲ್ಲಿ ಇದು ಏನು ಕೇಸ್ ತೀರ್ಮಾನ ಆಗುವಾಗಲಿ, ಕೋತಿ ಒಳಗಡೆ ಬಂದು ಅದನ್ನು ನೋಡ್ಕೊಳ್ಳೋದಾಗಲಿ ಇತ್ಯಾದಿ ಅನೇಕ ಕೆಲವು ಘಟನೆಗಳನ್ನು ನನಗಿಂತ ಹೆಚ್ಚು ಮೀಡಿಯಾದವರಿಗೆ ಚೆನ್ನಾಗಿ ವಿವರಗಳು ಈಗಾಗಲೇ ಪ್ರಕಟಗೊಂಡಿದೆ ಅದು. ಹಾಗೆಯೇ ನಾವು ರಾಮಲಲ್ಲನ್ನ ಮಾಡುವಾಗಲೂ ಅಷ್ಟೇ, ಡೇದಲ್ಲಿ ಎಲ್ಲ ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ಕೊಂಡಿದ್ರು. ರಾತ್ರಿ ಬಂದು ನಾವು ನಾವು ವರ್ಕ್ ಮಾಡ್ತಾಯಿದ್ರೆ ಬಂದು ಕಿಟಕಿನಲ್ಲಿ ಕೂತ್ಕೊಂಡು ನಿಂತ್ಕೊಂಡು ನೋಡೋದು, ಸಾಧ್ಯ ಆದವಾಗೆಲ್ಲ ಒಳಗಡೆ ಬಂದು ಆ ದೇವರ ನೈವೇದ್ಯಕ್ಕೆ ಇತ್ಯಾದಿ. ಅಲ್ಲಿ ಪ್ರತಿ ದಿವಸ ವೇದ ಪಠಣ ನಡೀತಾ ಇತ್ತು. ನಾವು ಏಳು ತಿಂಗಳುಗಳ ಕಾಲ ಕೆಲಸ ಮಾಡುವಾಗಲೂ ದಿವಸಕ್ಕೆ ಎರಡು ಮೂರು ಸಾರಿ ಪಂಡಿತರುಗಳು ಬಂದು ಈ ಸಂಸ್ಕೃತ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಇವರೆಲ್ಲ ಬಂದು ಪ್ರತಿ ದಿವಸ ವೇದ ಪಠಣ ಮಾಡ್ತಾಯಿದ್ರು. ಆ ಮಂತ್ರಗಳನ್ನೆಲ್ಲ ಹೇಳಿ ದೇವರ ಮುಂದೆ ಆ ಭಾವನಾತ್ಮಕವಾದ ಶಕ್ತಿಯನ್ನು ತುಂಬ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಎರಡು ಕೆಲಸ ನಡೀತಾ ಇತ್ತು. ಒಂದು ಸ್ವರೂಪದ ಸೃಷ್ಟಿ, ಇನ್ನೊಂದು ಆ ಆಂತರಂಗಿಕವಾದ ಬಲವನ್ನು, ಶಕ್ತಿಯನ್ನು, ಜ್ಯೋತಿ ಸಂಚಯಿಸುವ ಕೆಲಸ ಕೂಡ ನಡೀತಾ ಇತ್ತು.
ಸಂಚಯಿಸುವ ಕೆಲಸ.
ಅಖಂಡವಾಗಿ ಏಳು ತಿಂಗಳುಗಳ ಕಾಲ ನಂದಾದೀಪ ಉರಿದಿದೆ, ತುಪ್ಪದ ದೀಪ ಹಚ್ಚುತ್ತಾ ಇದ್ವಿ.
ಓಹೋ,
ಡೇ ಆ್ಯಂಡ್ ನೈಟ್ ಅದು ನಡೀತಾ ಇತ್ತು. ಜೊತೆಗೆ ಈ ವೇದ ಮಂತ್ರಗಳ ಇದು ನಡೀತಾ ಇತ್ತಲ್ಲ, ಅದರ ಪ್ರತಿ ದಿವಸ ಸಾಮಾನ್ಯವಾಗಿ ಪ್ರತಿ ದಿವಸನೂ ಒಂದು ಎರಡು ಅಥವಾ ಮೂರು ಕೋತಿಗಳು ಬಂದು ರಾತ್ರಿ ಹೊತ್ತು, ಅಂದರೆ ಸಾಯಂಕಾಲ ಎಲ್ಲ ಮಲ್ಕೊಳ್ಳೋ ಹೊತ್ತಿಗೆ ಬೇರೆ ಹೆಚ್ಚಿಗೆ ಕೋತಿಗಳು ಯಾವುದು ಇಲ್ಲದೆ ಇದ್ರೂ ಒಂದೆರಡು ಮೂರು ಕೋತಿಗಳು ಬಂದುಕೊಂಡು, ಅದ್ರ ವೀಡಿಯೋಗಳನ್ನು ಕೂಡ ಮಾಡಿದ್ದೆ ನಾನು. ಕೋತಿಗಳು ಬಂದು ಕೂತ್ಕೊಂಡು ಇವತ್ತು ಎಷ್ಟು ಮಾಡಿದ್ರಪ್ಪ, ಎಷ್ಟು ಕೆಲಸ ಆಯಿತು, ಏನು ಲೆಕ್ಕಾಚಾರ ನೋಡಿಕೊಂಡು ಬರ್ಕೊಂಡು ಹೋಗೋ ಹಾಗೆ ಅಷ್ಟು ಒಂದು
ಯಾಕಂದ್ರೆ ರಾಮ ಹನುಮಂತನಿಗೆ ವಯಸ್ಸಿಗೆ ಹೋಗಿದ್ದಾನಲ್ಲ,
ಹನುಮಂತನಿಗೆ ವಯಸ್ಸು ಹೋಗಿದ್ದಾನಲ್ಲ, ಇವರು ಎಷ್ಟು ಕೆಲಸ ಮಾಡಿದ್ರು, ಎಷ್ಟಾಯ್ತು, ಇವತ್ತು ಯಾರ್ಯಾರು ಕೆಲಸ ಮಾಡಿದ್ರಪ್ಪ, ಏನೇನು ಬಂತ ಹೋಯ್ತಾ ಅಂತ ಎರಡು ಜನ ಕೂತ್ಕೊಂಡು ಲೆಕ್ಕ ಹೀಗೆ ಕೂತ್ಕೊಂಡು ಹಿಂಗೆ ಬಕ್ಕೊಂಡು ನೋಡಿಕೊಂಡು ಹಿಂಗೆ ತಿರ್ಕೊಂಡು ನೋಡಿಕೊಂಡು ಹೀಗೆ ಮಾಡ್ದ ಹಾಗೆ ನೀವು ಅದು ವಿಡಿಯೋ ನೋಡ್ಬೋದು. ನೀವು ಸಾಮಾನ್ಯವಾಗಿ ರಾತ್ರಿ ಏಳುವರೆ ಎಂಟು ಗಂಟೆ ತನಕ ಅದು ಇರೋದು. ಅದು ಅಲ್ಲೆಲ್ಲ ಚಳಿಗಾಲದಲ್ಲಿ ತುಂಬ ಬೇಗ ಕತ್ಲಾಗ್ಬಿಡೋದು, ಐದು ಐದೂವರೆಗೆಲ್ಲ ಕತ್ಲಾಗಿ ಹೋಗ್ಬಿಡ್ತಾಯಿತ್ತು. ಆದರೂ ಏಳು ಎಂಟು ಗಂಟೆ ತನಕ ಕೋತಿಗಳಿಗೆ ಏನು ಕೆಲಸ ಅಂತ ನಾವು ಅಂದ್ಕೊಂಡ್ರೆ ಇವು ಬಂದು ನಿಂತ್ಕೊಂಡು ಕೂತ್ಕೊಂಡು ನೋಡೋದು, ಇವೆಲ್ಲ ಇದು ಏನು ಮಾಡ್ತವೆ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಮೊದಲು ಕೆಲವು ದಿವಸ ಸೀದಾ ಒಳಗೆ ಬಂದ್ಬಿಡೋದು. ಒಳಗೆ ಬಂದು ಅಲ್ಲಿ ನಮ್ಮ ಏನು ಬೇರೆ ಏನು ಹಾನಿ ಏನು ಮಾಡ್ತಾ ಇರಲಿಲ್ಲ. ಅಲ್ಲೇನಾದರೂ ನೈವೇದ್ಯಕ್ಕೆ ಇಟ್ಟದ್ದಿದ್ರೂ ಅದರೊಳಗೆ ಒಂದು ಹಿಂಗೆ ತಗೊಂಡು ಹೋಗೋದು, ಇಡೋದು, ಆ ಥರದ್ದೆಲ್ಲ ಏನೂ ಇರಲಿಲ್ಲ.
ಎಲ್ಲ ಬಾಚ್ ಬಾಚ್ಕೊಂಡು ಹೋಗೋದೆಲ್ಲ ಇರಲಿಲ್ಲ.
ಇನ್ನೇನು ಸಹಜವಾಗಿ ಈ ಮರಿ ಕೋತಿಗಳು ಇದ್ದು ಅಲುಗಾಡಿಸೋದೆಲ್ಲ ಇತ್ತು. ಕೆಲವೊಂದೊಂದು ಸಾರಿ ಕರೆಯೋದು, ಏ ಬರ್ರೋ ಅಂತ ಅನ್ನೋ ಥರದಲ್ಲಿ, ಅಥವಾ ಇಷ್ಟೊತ್ತು ಏನು ಇನ್ನು ಏನೋ ಒಂಥರ ಜಾಗ್ರತೆ ನೆನಪನ್ನು ಕೊಡೋ ಹಾಗೆ ಒಳ್ಳೊಳ್ಳೆ ತುಂಬ ಘಟನೆಗಳು ನಡೀತಾ ಇತ್ತು. ತುಂಬ ಚಮತ್ಕಾರಿಯಾದಂಥ ಘಟನೆಗಳೇ. ಕೆಲವು ಸಂದರ್ಭಕ್ಕೆ ಅದು ನಮಗೆ ಭಾಳ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇತ್ತು, ಹೇಗೆ ಹೇಗೆ ನಡೀತಾ ಇತ್ತು ಅಂತ. ಇದು ನನಗೊಬ್ಬನಿಗೆ ಅಂತಲ್ಲ, ಇದು ಎಲ್ಲ ಕಲಾವಿದರುಗಳಿಗೂ ಈ ಭಾವನೆಗಳು ಬಂದಿದೆ. ಬಹುಶಃ ನಮ್ಮ ಮೂರು ಜನಕ್ಕೂ ಇದು ಆ ಕೋತಿಗಳು ಬಂದು ಅವು ಬಹುಶಃ ನನ್ನ ಹತ್ರ ಲೆಕ್ಕ ತೊಗೊಂಡಂಗೆ ಬೇರೆ ಕಡೆಗಳಲ್ಲಿ ಹೋಗಿಯೂ ಕೂಡ ಅವು ಎಷ್ಟೆಷ್ಟು ದಿವಸದ ಎಷ್ಟೆಷ್ಟು ಕೆಲಸ ಏನೇನು ಮಾಡಿದಿರಿ, ಯಾ ಇವತ್ತು ಯಾವುದನ್ನು ಹಾಕಿದೆ, ಯಾವುದನ್ನು ತೆಗೆದಿದೆ, ಏನು ಜೋಡಿಸಿದ್ಯಾ, ಏನು ಅಧ್ಯಯನ ಮಾಡಿದೆ ನೀನು ಅಂತ ಕೇಳಿ ಬರ್ಕೊಂಡಂಗೆ ಅಷ್ಟು ಚೆನ್ನಾಗಿ ಇದು ಮಾಡ್ತಾ ಇರುವಂಥದ್ದೆಲ್ಲ ಒಂಥರ ಭಾವನಾತ್ಮಕ ನಮ್ಗೆ ಅದು ಅನಿಸೋದು. ಕಾಕತಾಳೀಯ ಇದ್ದಿರ್ಬೋದು ಅಥವಾ ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು ಹೊರತಾಗಿ ನಾವು ಅದನ್ನು ನೋಡ್ಕೊಂಡು ಸಂತೋಷ ಪಡ್ತಿದ್ವಿ.
ಆನಂದ ಇದೆ ಆ ವಿಷಯದಲ್ಲಿ.
ಇನ್ನಿತರ ಇನ್ನಿತರ ಏನಾದರೂ ಆ ಥರದ ಘಟನೆಗಳು
ಹೀಗೆಲ್ಲ ಅನೇಕ ಅನುಭವ ತುಂಬ ಇದೆ. ಕೆಲವು ಬೇರೆ ಬೇರೆ ಜಾಗಗಳಿಗೆ ಹೋದವಾಗೂ ಅಷ್ಟೇ, ಅಲ್ಲಿ ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗ ಮಾಡಿದ ಜಾಗಕ್ಕೆ ಹೋಗಿದ್ವಿ.
ಹ್ಞೂ
ಲಕ್ಷ್ಮೀನಾರಾಯಣ ಚಬಿಯ ಅಂತ ಹಳೆಯ ದೇವಾಲಯಗಳ ಅಥವಾ ಹಳೆಯ ಈ ಶಿಲ್ಪ ಲಕ್ಷಣಗಳು ಉಳ್ಳಂಥ ಅನೇಕ ದೇವಸ್ಥಾನಗಳಿಗೆ ಹೋದವಾಗ ಅಲ್ಲಿ ಸೂರಜ್ ಕುಂಡ್ ಅಂತ ಇದೆ. ಅನೇಕ ಪ್ರದೇಶಗಳಲ್ಲಿ ನಮಗೆ ಭಾವನಾತ್ಮಕವಾಗಿ ಒಂದು ಬಲವನ್ನು ಕೊಡುವಂಥ ಕೆಲಸವನ್ನೆಲ್ಲ ಇವರು ಮಾಡ್ತಾಯಿದ್ರು. ತುಂಬ ಒಳ್ಳೊಳ್ಳೆ ಅನುಭವಗಳನ್ನೆಲ್ಲ ಕಂಡಿದ್ದೀವಿ, ಉಂಡಿದ್ದೀವಿ, ಅನುಭವಿಸಿದ್ದೀವಿ. ಹಬ್ಬ ಹರಿದಿನಗಳ ಆಚರಣೆ ಮಾಡ್ತಾಯಿದ್ವಿ. ನಾವು ಎಲ್ಲರಂತೆಯೇ ನಮ್ಮ ಶಿಷ್ಯರೊಟ್ಟಿಗೋ ಅಥವಾ ನಮ್ಮ ಸ್ನೇಹಿತರೊಟ್ಟಿಗೋ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ವಿ ಇತ್ಯಾದಿ ಅನೇಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಕೊಳ್ತಾ ಇದ್ವಿ. ಅಡುಗೆ ವಿಷಯದಲ್ಲಿ ಕೆಲವೊಂದೊಂದು ಸರಿ ಬರೇ ಉತ್ತರ ಭಾರತದ ಅಡುಗೆ ಊಟ ತಿಂಡಿ ಬೇಜಾರು ಬಂದರೆ ಒಬ್ಬ ನಮ್ಮ ನಮ್ಮಲ್ಲೇ ಒಬ್ಬರು ಇನ್ಕ್ಲೂಡಿಂಗ್ ನಾನು ಸೇರಿಸಿ ಏನೋ ಒಂದು ಚಿತ್ರಾನ್ನ ಮಾಡೋದು, ಪುಳಿಯೋಗರೆ ಮಾಡೋದು, ಪೊಂಗಲ್ ಮಾಡೋದು ಇತ್ಯಾದಿ ಅಡುಗೆಯನ್ನು ಸ್ವಲ್ಪ ನಮಗೆ ಬೇಕಾದಾಗೆ ಅನ್ ಅನುಭವಿಸ್ತಾ ಇದ್ವಿ. ಎಲ್ಲ ವಸ್ತುಗಳನ್ನು ತರಿಸ್ಕೊಡೋರು, ಏನು ಬೇಕೋ ಅದನ್ನೆಲ್ಲ ಮಾಡಿಕೊಡ್ತಾಯಿದ್ರು ಅವರು. ಅನುಭವಗಳು ತುಂಬ ಚೆನ್ನಾಗಿ ಶಾಸ್ತ್ರ ಶುದ್ಧದಲ್ಲೇ ಮಾಡಿದ್ವಿ.
ಶಾಸ್ತ್ರ ಸು ಶುದ್ಧದಲ್ಲೇ ಮಾಡಿದ್ರಿ ಅಲ್ವ ನೀವು?
ಇಲ್ಲಿ ಶಾಕ್ ಯಾವುದು ನಮ್ಮ ಸಾತ್ವಿಕ ಆಹಾರಗಳನ್ನೇ ಹೆಚ್ಚು ನಾವು ಬಳಸ್ತಾ ಇದ್ವಿ. ಆನಂತರ ಪ್ರತಿ ದಿವಸ ಸ್ನಾನಗೀನ ಮಾಡಿಕೊಂಡು ಶುದ್ಧವಾಗಿ ಹೋಗಿ ಮತ್ತೆ ರಾತ್ರಿ ಬಂದ ನಂತರ ಮತ್ತೆ ಸ್ನಾನ ಮಾಡ್ತಾಯಿದ್ವಿ. ಯಾಕೆಂದರೆ ಸಾಯಂಕಾಲದ ಒಂದು ಅಲ್ಲಿ ವಿಪರೀತ ಬೇಸಿಗೆನಲ್ಲಿ ವಿಪರೀತ ಸೆಕೆ, ನಲವತ್ತ್ನಾಲ್ಕು ನಲವತ್ತೈದು ಡಿಗ್ರಿ ನಲವತ್ತಾರು ಡಿಗ್ರಿ ಬಿಸಿಲು ಬರೋದು. ಚಳಿ ಅಂದರೂ ಹಾಗೆ ಎರಡು ಮೂರು ಡಿಗ್ರಿ ನಾಲ್ಕು ಡಿಗ್ರಿ ಚಳಿ. ಸೊ ನಾವು ಈ ಎರಡೂ ಕಾಲವನ್ನು ಅನು ಹೌದೌದು ನಾವು ಈ ಮೂರೂ ಕಾಲವನ್ನು ನೋಡಿದ್ವಿ.
ಎಕ್ಸ್ಟ್ರೀಮು, ಎರಡು ಎಕ್ಸ್ಟ್ರೀಮು.
ಯಾಕೆಂದರೆ ಬೇಸಿಗೆ ಕಾಲದ ಆ ಬಿಸಿಯನ್ನು ನೋಡಿದ್ವಿ, ಮಳೆಗಾಲದವನ್ನು ಅಲ್ಲಿ ಮಳೆನೂ ಚೆನ್ನಾಗಾಗಿದೆ, ಚೆನ್ನಾಗಾಗುತ್ತೆ.
ಮಳೆನೂ ಚೆನ್ನಾಗಾಗುತ್ತಾ?
ಹಿಮಾಲಯದ ಹತ್ತಿರ ಅಲ್ವೇ, ನೇಪಾಳಕ್ಕೆ ಅಲ್ಲಿಂದ ಎಷ್ಟು ಒಂದು ಎರಡು ಗಂಟೆಯಲ್ಲಿ ನಾವು ನೇಪಾಳ ರೀಚ್ ಆಗಿಬಿಡ್ಬೋದು, ಬಾರ್ಡ್ರ್ ಹತ್ತಿರದಲ್ಲೇ, ಅಂಥ ದೂರ ಏನಿಲ್ಲ.
ಹೌದು
ಇನ್ಕ್ಲೂಡಿಂಗ್ ಅರ್ಥ್ಕ್ವೇಕ್ ಆಯಿತು ಅಲ್ಲಿ, ಎರಡು ಸಾರಿ ಅರ್ಥ್ಕ್ವೇಕ್ ಆಗಿತ್ತು. ಸೊ ಈ ನಮ್ಗೆ ಆ ಅರ್ಥ್ಕ್ವೇಕ್ ಅರ್ಥ್ಕ್ವೇಕ್ ಆದವಾಗ ನನಗೊಂದು ವಿಚಾರ ಬಂತು, ಹೌದು ಭಾರತೀಯ ಪರಂಪರೆಯಲ್ಲಿ ನಾವು ಯಾಕೆ ಕೂಲುಗಳನ್ನು ಇಡ್ತೀವಿ, ಅದು ಭದ್ರತೆ ಹೇಗಿರುತ್ತೆ ಇತ್ಯಾದಿಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೊಂದು ಅವಕಾಶ ಆಯಿತು. ರಾತ್ರಿ ಹನ್ನೊಂದು ಗಂಟೆಗೆ ಅರ್ಥ್ಕ್ವೇಕ್ ಅರ್ಥ್ಕ್ವೇಕ್ ಆಗಿತ್ತು. ನಾನು ನಾನು ಮಲ್ಕೊಂಡಿದ್ದೆ, ಮಾತ್ರ ಮಲ್ಕೊಂಡು ಮಾತ್ರ ಜಂಪ್ ಆಗಿದೆ, ಏನೋ ಒಂಥರ ಮಂಚ ತೂಗದಾಗಾಯಿತು, ಹೀಗೆ ಹಿಡ್ಕೊಂಡು ಹೀಗೆ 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 ಶೇಕ್ ಆದಾಗಾಯಿತು. ಬಟ್ ನನಗೆ ಎಚ್ಚರಾಗಿದೆ, ಅಷ್ಟೊತ್ತಿಗೆ ಕೂಗಿದ್ದು ಕೇಳ್ತು, ಏನೋ ಆಗ್ತಾ ಇದೆಯಲ್ಲ, ಹೋ ಯಾವಾಗ ನನಗೆ ಜಾಗೃತ ಅದೇ ನೋಡಿದ್ರೆ ಓ ಅರ್ಥ್ಕ್ವೇಕ್ ಆಗ್ತಾ ಇದೆ ಅಂತ ಗೊತ್ತಾಯಿತು. ಅದು ಸೆವೆನ್ ಪಾಯಿಂಟ್ ಸಮಥಿಂಗ್ ಏನೋ ನೇಪಾಳದ ಗಡಿಯಲ್ಲಿ ತುಂಬ ಜನಗಳು ಎಲ್ಲ ಸತ್ತಿದ್ದಾರೆ, ಅನೇಕ ಜನಗಳ ಸಾವು ಎಲ್ಲ ಉಂಟಾಯ್ತು ಅದು.
ಹೌದು.
ಆ ಸಂದರ್ಭದಲ್ಲಿ ಅಯೋಧ್ಯದಲ್ಲಿ ನಾನಿದ್ದಾಗ ಆಗಿದ್ದದ್ದು. ಆವಾಗ ಕೊನೆಗೆ ಇದು ಭೂಕಂಪ ಆಗ್ತಾಯಿದೆ ಅಂತ ಗೊತ್ತಾಯಿತು. ಬಾಗಿಲು ತಕ್ಕೊಂಡು ಹೊರಗಡೆ ಬಂದೆ, ಆಜಾವೋ ಆವೋ ಅವೋ, ನಾನು ಫಸ್ಟ್ ಫ್ಲೋರು ನಾವಿರೋದು, ಬನ್ನಿ ಬನ್ನಿ ಅಂತ ಅಲ್ಲಿದ್ದವ್ರು ಎಲ್ಲ ಕೂಗಿ ಕೂಗಿ ಕರಿತಾಯಿದ್ರು. ಏನಾದರೂ ಜೋರಾಗಾದರೆ ನಾವು ಬಿಲ್ಡಿಂಗ್ ಒಳಗೆ ಸಿಗಾಕೊಂಡ್ಬಿಡ್ತೀವಲ್ಲ. ಆ ದೃಷ್ಟಿಯಿಂದ ಎಲ್ಲ ಅನುಭವಗಳು, ಎಲ್ಲ ರೀತಿಯ ರಸಾನುಭವವನ್ನು ಅನುಭವಿಸಿದ್ದೀವಿ ಅಲ್ಲಿ.
ಎಷ್ಟೊತ್ತಾಯ್ತದು?
ಅದು ಒಂದು ಒಂದು ಐವತ್ತು ಸೆಕೆಂಡ್ ಒಂದು ನಿಮಿಷ ಆಗಿರ್ಬೋದು, ಎರಡು ಸಾರಿ ಆಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಆಯಿತು. ಹೀಗೆ ಅದು ಮತ್ತು ಮೂರು ತಿಂಗಳ ಬಿಟ್ಟು ಮತ್ತೆ ಇನ್ನೊಂದು ಸರಿ ಆಗಿತ್ತು. ಈ ಥರ ಎರಡು ಹಂತದಲ್ಲಿ ಒಂದು ಮೂರು ಅರ್ಥ್ಕ್ವೇಕ್ಗಳನ್ನು ನೋಡಿದವಾಗ, ಓಹೋ ಇದು ಅರ್ಥ್ಕ್ವೇಕ್ ಆಗೋದು ಜಾಗ, ಆದ್ದರಿಂದ ಇದಕ್ಕೆ ಕೂಲುಗಳನ್ನು ಆದಷ್ಟು ಭದ್ರವಾಗಿ, ಅಗಲವಾಗಿ, ವಿಶಾಲವಾಗಿ ಇಡಬೇಕು. ದೇವಸ್ಥಾನವನ್ನು ಅವರು ಅರ್ಥ್ಕ್ವೇಕ್ನಿಂದ ರಕ್ಷಣೆ ಮಾಡುವಷ್ಟು ಬಲವಾದ ಅಡಿಪಾಯವನ್ನು ಹಾಕಿದ್ದಾರೆ. ಅದೇ ರೀತಿ ನಾವು ಶಿಲ್ಪವೂ ಕೂಡ ಅಷ್ಟೇ ಸಾಲಿಡ್ ಆಗಿರಬೇಕಲ್ಲ. ಅರ್ಥ್ಕ್ವೇಕ್ ಆದವಾಗ ನಾನು ಅದಕ್ಕೆ hundred twenty hundred fifty degree bend ಆದ್ರೂ ಆ ಮೂಲ ಶಿಲ್ಪ ಬೀಳಬಾರ್ದು. ಆ ಲೆಕ್ಕದಲ್ಲಿ ಕೆಳಗಡೆಗೆ ಅಗಲವಾಗಿ ಹದಿನೆಂಟು ಇಂಚು ಬೈ ಹನ್ನೆರಡು ಇಂಚಿಂದು ಹನ್ನೊಂದು ಇಂಚು ಉದ್ದದ ಒಂದು ಕೂಲನ್ನು ಹಾಕಿಟ್ಟಿದ್ದೆ. ಅಂದರೆ ಅದು ಹೀಗೆ ಫಿಕ್ಸ್ ಆದರೆ ಹೀಗೆ ಫಿಕ್ಸ್ ಆದರೆ ಅದು ಎಷ್ಟೇ ಟಿಲ್ಟ್ ಆದರೂ ಕೂಡ
ಹ್ಞೂ, ಶಿಲ್ಪ ಬೀಳಬಾರ್ದು.
ಶಿಲ್ಪ ಅಖಂಡವಾಗಿ ಅದು ನಿಲ್ಲಬೇಕು, ಬೀಳಬಾರ್ದು ಅನ್ನೋ ದೃಷ್ಟಿಕೋನವನ್ನೆಲ್ಲ ಇಟ್ಕೊಂಡು ನಮಗೆ ಪ್ರತಿಯೊಂದು ನಿಮಿಷವೂ ಕೂಡ ಅಧ್ಯಯನಕ್ಕೆ ಅವಕಾಶವಾದಂಥ ಅನುಭವ ಕೊಟ್ಟಂಥದ್ದು ನೋಡಿ. ಅದು ಭಾಳ ಒಳ್ಳೆಯ ಅನುಭವ ಅವೆಲ್ಲ ಜೀವನದಲ್ಲಿ.
ಇಷ್ಟಾಗಿಯೂ ಕೊನೆಗೂ ನಿಮ್ಮ ಶಿಲ್ಪ ಆಯ್ಕೆ ಆಗಿಲ್ಲ ಅಂತಂದಾಗ ಏನನ್ನಿಸ್ತು ನಿಮ್ಮ ಮನಸ್ಸಿಗೆ ಆ ಹೊತ್ತಿನ ಕ್ಷಣ?
ಗೆದ್ದಿದ್ದು ಆಯ್ಕೆ ಆಯ್ಕೆ ಆಗಿಲ್ಲ ಅಂತಂದವಾಗ ಒಂದು ನನ್ನ ಶಿಲ್ಪ ಪೂರ್ಣ ಪ್ರಮಾಣದಲ್ಲಿ ನಾನು ದೇಶಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟ ತೃಪ್ತಿ ಸಮಾಧಾನ ನನಗಿದೆ.
ಹೌದು,
ಆಯ್ಕೆ ಪ್ರಕ್ರಿಯೆ ಅವರಿಗೆ ಬಿಟ್ಟಿದ್ದು.
ಅದು ವ್ಯಾವಹಾರಿಕ, ಅದು
ನನ್ನ ದೃಷ್ಟಿಯಲ್ಲಿ ಆಯ್ಕೆಯಾಗಿ ಒಂದು ಕ್ಷಣ ನೋಡಿ, ಇವಾಗ ಇಡೀ ಪ್ರಪಂಚದ ಜನಗಳಲ್ಲಿ ಆ ಜನರ ಮನಸ್ಸಿನಲ್ಲಿ ನಾನು ಮಾಡಿದ ರಾಮನು ಒಂದು ಕ್ಷಣ ಪ್ರತಿಷ್ಠಾಪನೆ ಆದ್ನಲ್ಲ,
ಆಯ್ತಾ. ಆಮೇಲೆ ಈಗಲೂ ಅದು ಆ ಇದಿದೆ, ಈಗ ನೀವೇ ಅದಿಲ್ಲ ಅಂತ ನಾ ಭಾವಿಸೋದೇ ಬೇಡ.
ಈ ಈಗಲೂ ಆ ರಾಮನ ಒಂದು ಹಾಂ ಹಾಗಾಗಿ ನನ್ನ ಶಿಲ್ಪ ಅಲ್ಲಿ ಗರ್ಭಗುಡಿಯಲ್ಲಿ ಇಲ್ಲದೇ ಇದ್ದರೂ ಕೋಟಿ ಕೋಟಿ ಜನರ ಮನಸ್ಸಿನಲ್ಲಿ ನಿಂತಿದೆಯಲ್ಲ, ಆದ್ದರಿಂದ ನನಗೆ ಬೇಸರದ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ. ಈಗಲೂ ನನಗೆ ಆ ವಿಷಯದಲ್ಲಿ ಯಾವ ನಾನು ಆ ಶಿಲ್ಪ ಮಾಡೋದರ ಪೂರ್ವದಲ್ಲಿ ಹೇಗಿದ್ನೋ, ಮಾಡ್ತಾ ಇದ್ದಾವಾಗ ಹೇಗಿದ್ನೋ, ಈಗಲೂ ಅದೇ ಮನಸ್ಥಿತಿಯಲ್ಲಿ ಸಂತೋಷವಾಗೇ ಇದ್ದೀನಿ. ನನಗೇನೆ ಅದರ ಬಗ್ಗೆ ಶಿಲ್ಪ ಪ್ರತಿಷ್ಠಾಪನೆ ಆಗಿದೆ ಅಥವಾ ಆಗಲಿಲ್ಲ ಅನ್ನೋ ವಿಮರ್ಶೆಯನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ನಂಗೆ ಅಧ್ಯಯನಕ್ಕೆ ಅವಕಾಶ ಕೊಡ್ತಲ್ಲ, ನನಗೆ ಎಂಥ ಒಂದು ಅವಕಾಶ ಸಿಕ್ತು, ಆಮೇಲೆ ಜನಗಳು ಅದನ್ನು ಪ್ರೀತಿಸಿದ್ರಲ್ಲ, ಇದೆಲ್ಲ ಜನಗಳ ಕೊಟ್ಟ ಪ್ರೀತಿಯಿಂದ ಬಂದಂತಹದ್ದಾದ್ದರಿಂದ ಆ ಜನಗಳ ಪ್ರೀತಿಗೆ ನಾನು ಇನ್ನು ಯಾವ ರೀತಿ ಪ್ರಾಮಾಣಿಕವಾದ ನನ್ನ ಸೇವೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲೇ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಜೊತೆಗೆ ಹಳೆಯ ಕೆಲಸಗಳನ್ನು ಮಾಡಿಕೊಡೋ ದೃಷ್ಟಿಯಿಂದ ಇವಾಗ ನನ್ನ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇನೆ. ಹೇಗೆಲ್ಲ ನಡೀತಾ ಇದೆ ಸಾಕಷ್ಟು ಕೆಲಸ ಕಾರ್ಯಗಳು.
ನಿಮಗೆ ವಿದ್ಯುಕ್ತವಾಗಿ ಹೇಳಲಾಯ್ತಾ?
ಇಲ್ಲ, ನನಗೆ ಅರುಣ್ ಮುಂದಿದ್ದಾನೆ ಅಂತ ಹೇಳಿದರು ಅಷ್ಟೇ. ಆನಂತರ ಅರುಣ್ ಆಯ್ಕೆ ಆಗಿದೆ ಅಂತ ಪತ್ರಿಕೆಯಲ್ಲಿ ಬಂದದ್ದನ್ನೇ ನಾನು ನೋಡಿರೋದು. ಆ ನಂತರ ಇನ್ವಿಟೇಷನ್ ಇತ್ತಲ್ಲ ಯಾವ ಕಾರ್ಯಕ್ರಮಕ್ಕೆ ಹೋದಾವಾಗ, ಅದಕ್ಕೆ ಒಂದು ಎರಡು ಮೂರು ದಿವಸ ಮೊದಲೇ ಹೋಗಿದ್ದೆ ನಾನು. ಹೋದಾವಾಗ ಅದರ ಕಾರ್ಯಕ್ರಮದ ರೂಪುರೇಷೆಗಳಲ್ಲಿ ಯಾರಿಗೂ ಭೇದ ಭಾವ ಮಾಡಲಿಲ್ಲ. ಅವರೆಲ್ಲ ನೋಡ್ಕೊಳ್ಳೋದ್ರಲ್ಲಿ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ರಿಗೂ ಒಂದೇ ಥರ ಇದು ಮಾಡಿದ್ದಾರೆ. ಆ ಥರ ಏನು ದೇವಸ್ಥಾನ ಕಟ್ಟಿದವನಿಗೂ ಒಂದೇ ಟ್ರೀಟ್ಮೆಂಟು, ಮೂರ್ತಿ ಶಿಲ್ಪ ಮಾಡಿದವರಿಗೂ ಒಂದೇ, ಎಲ್ಲರಿಗೂ ಮೋದಿಯವರು ದೂರದಿಂದ ಎಲ್ರಿಗೂ ಹೂವನ್ನು ಎರಚಿ ಆ ದೃಷ್ಟಿಯಲ್ಲಿ ಒಬ್ಬರ ಮೇಲೂ ಒಬ್ಬರು ಕೀಳು ಅಥವಾ ಅವನು ಸೆಲೆಕ್ಟ್ ಆದವನು ಇವನು ಸೆಲೆಕ್ಟ್ ಆಗದೇ ಇದ್ದವನು, ಇದು ಯಾವ ಮನೋಭಾವವನ್ನು ಆ ಒಂದು ವ್ಯಕ್ತಿತ್ವದಲ್ಲಿ ನೋಡೋದಕ್ಕೆ ಯಾರಿಗೂ ಸಾಧ್ಯನೂ ಇಲ್ಲ ಬಿಡಿ.
ನೀ ಅವರ ಸಮಾನ ದೃಷ್ಟಿ, ಸಮಷ್ಟಿ ದೃಷ್ಟಿ.
ಆ ದೃಷ್ಟಿಕೋನದಿಂದೆಲ್ಲ ಯಾರು ಶ್ರೇಷ್ಠರು, ಯಾರು ಜ್ಯೇಷ್ಠರು ಅಥವಾ ಯಾರು ಕನಿಷ್ಠರು, ಆ ಥರದ್ದು ಯಾವತ್ತೂ ಇಷ್ಟು ವರ್ಷಗಳಲ್ಲಿ ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ ನಾನು ಆ ರೀತಿಯ ಯಾವ ಒಂದು ಮನೋಭಾವನೆ ಅವರಲ್ಲಿರೋದನ್ನು ಕಂಡು ಕಾಣಲಿಲ್ಲ.
ನೀವು
ಮತ್ತು ನಮ್ಮ ದೇಶದ ಸಂಸ್ಕೃತಿ ಅದು ಅಲ್ವೂ ಅಲ್ಲ ನೋಡಿ.
ಅಲ್ವಲ್ಲ ಅಲ್ವಲ್ಲ ಅಲ್ವಲ್ಲ
ದೇಶದ ಸಂಸ್ಕೃತಿ ಪ್ರತಿಯೊಂದನ್ನು ಗೌರವಿಸುವಂತಹದ್ದು, ಪ್ರತಿಯೊಂದಕ್ಕೂ ಒಂದು ತನ್ನದೇ ಆದ ಸ್ಥಾನಮಾನಗಳಿದೆ ಅನ್ನೋದನ್ನು ನಮ್ಮ ದೇಶ ಹೇಳ್ಕೊಂಡು ಬಂದಿದೆ. ನಮ್ಮಲ್ಲಿ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳುವಾಗ ಬರೀ ಜನಗಳು ಅಷ್ಟೇ ಅಂತ ನೀವೇನು ಅಂದ್ಕೋತೀರಿ ಅನ್ನೋದ್ರ ನೆಕ್ಸ್ಟ್ ಇನ್ನೊಂದು ಸಾಲಿದೆ, ಸಮಸ್ತ ಸನ್ಮಂಗಲಾನಿ ಭವಂತು ಅಂತ ನೋಡಿ.
<laughs>
ಅಂದರೆ ನೀವು ಕೇವಲ ಜನಗಳು ಅಂತ ಯೋಚನೆ ಮಾಡ್ಕೋಬೇಡಿ, ಸಮಸ್ತವು ಇನ್ಕ್ಲೂಡಿಂಗ್ ನಾನು ವೈರಿನೂ ಬಂತು ಅದರೊಳಗಡೆಗೆ ನೋಡಿ, ಅವರು ಸನ್ಮಂಗಲವಾಗಿ ಇರಲಿ ಅಂತ, ಎಲ್ರಿಗೂ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ.
ಕರೆಕ್ಟ್ ಕರೆಕ್ಟ್.
ಇದು ಬಹುಶಃ ಸನಾತನ ನಮ್ಮ ಈ ಭಾರತೀಯ ಸಂಸ್ಕೃತಿಯಲ್ಲಿ ಕಂಡು ಬರ್ಬೋದಾದಂಥ ವಿಶೇಷವಾದ ವಾಕ್ಯ ಇದು. ಅಥವಾ ಈ ಸಾಲುಗಳಿದೆಯಲ್ಲ, ಇದು ದೇಶಕ್ಕಲ್ಲ ಪ್ರಪಂಚಕ್ಕೆ ಒಂದು ಮಾದರಿ ಇದು. ಹಾಗಾಗಿ ನಾವು ಅವತ್ತಿಗೂ ವಿಶ್ವಗುರುವಾಗಿದ್ವಿ, ಇವತ್ತಿಗೂ ಭಾರತ ವಿಶ್ವಗುರುವೇ. ಯಾಕೆಂದರೆ ಸಂಸ್ಕೃತಿಗಳಿದೆಯಲ್ಲ, ಈ ಸಂಸ್ಕೃತಿಗಳನ್ನು ಸಾರ್ಕೊಂಡು ಬಂದಿದ್ದು ಭಾರತದ ಒಂದು ಮೂಲ ಮೂಲ ವಸ್ತು ಅದು. ಈ ಭಾರತೀಯ ಸಂಸ್ಕೃತಿ ಹೇಗಿತ್ತು ಅನ್ನೋದನ್ನು ಸಾಕ್ಷಿಗೊಳಿಸ್ಕೋಬೇಕಾದ್ರೆ ನಿಮಗೆ ಶಿಲ್ಪಕಲೆಗಳು ಮುಖ್ಯ.
ಶಿಲ್ಪಕಲೆಗಳಲ್ಲಿ ಕಲ್ಲಿದೆಯಲ್ಲ, ಅದು ಅತ್ಯಂತ ದೀರ್ಘ ಆಯುಷ್ಯವನ್ನು ಹೊಂದಿದಂತಹದ್ದು.
ಹೊಂದಿ ಹೊಂದುವಂಥ ಹೊಂದಿರುವಂಥದ್ದು.
ಎಲ್ಲವೂ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಇದ್ದರೂ ಕೂಡ ಕಲ್ಲು ಈ ಸೌರವ್ಯೂಹದಲ್ಲಿ ಶನಿ ಗ್ರಹ ನಿಧಾನ ಮೂವತ್ತು ವರ್ಷಕ್ಕೆ ಒಂದು ಸುತ್ತು ಹಾಕ್ತದಂತೆ ನೋಡಿ. ಹಾಗೆ ಚಂದ್ರ ಭೂಮಿಯನ್ನು ದಿನಕ್ಕೊಂದು ಸುತ್ತು ಹಾಕಿದ್ರೆ ಗುರು ಭೂಮಿಯನ್ನು ಸುತ್ತ ಹಾಕೋಕೆ ಹನ್ನೆರಡು ವರ್ಷ ಬೇಕಂತೆ. ಹಾಗೇನೆ ಶನಿ ಅಂದರೆ ಆ ವ್ಯಾಪ್ತಿ ಅಷ್ಟು ದೊಡ್ಡದಿದೆಯಲ್ಲ, ಹಾಗೆ ಈ ಭಾರತದ ವ್ಯಾಪ್ತಿಯನ್ನು ನೀವು ನೋಡ್ಕೋಬೇಕಾದ್ರೆ ನಿಮಗೆ ಭಾರತದ ಬಗ್ಗೆ ಒಂದು ಶ್ರದ್ಧೆ ಭಕ್ತಿ ಬರಬೇಕಾದ್ರೆ ಆ ಲಾಂಗ್ ಲೈಫ್ ಇರುವಂಥ ಕಲ್ಲು ಇದೆಯಲ್ಲ, ಆ ಮಾಧ್ಯಮ ಇಡೀ ಭಾರತೀಯ ಪರಂಪರೆಯ ಸಂಸ್ಕೃತಿಯ ಸಾಕ್ಷಿ ಕೊಡ್ತದೆ ನಿಮಗೆ ಅಂತ.
ಹೌದು ಹೌದು ಹೌದು.
ಇದು ಬ ಕೇವಲ ಬರೇ ಸಂಸ್ಕೃತಿನಲ್ಲಿ ಬರೇ ಶಿಲ್ಪಕಲೆ ಒಂದಲ್ಲ, ಗೀತ ಇರ್ಬೋದು, ನೃತ್ಯ ಇರ್ಬೋದು, ವಾದ್ಯ ಇರ್ಬೋದು, ಸಾಹಿತ್ಯ ಇರ್ಬೋದು, ಆರಾಧನಾ ಪದ್ಧತಿಗಳಿರ್ಬೋದು, ಜನಜೀವನ ಇರ್ಬೋದು, ಪ್ರಾದೇಶಿಕವಾದ ಪ್ರಾದೇಶಿಕ ಸಾಮರ್ಥ್ಯದ ಬಲಾಬಲಗಳನ್ನು ಕೂಡ ನೀವು ಅದರಲ್ಲಿ ಗುರುತಿಸಬಹುದು.
ಆರಾಧನಾ ಪದ್ಧತಿಗಳು,
ಜೊತೆಗೆ ಎಷ್ಟು ರೀತಿಯಲ್ಲಿ ಆಲಯಗಳು ಕೆಲಸ ಮಾಡಿದೆ ಅಂತಂದರೆ, ಈ ಪಂಚತಂತ್ರದ ಕತೆಗಳ ಮೂಲಕ ಪ್ರಾಣಿಗಳನ್ನು ಬಳಸಿಕೊಂಡು ಕೆಲವು ಲಾಜಿಕ್ಗಳನ್ನು ಹೇಳುವಂಥ ವಿಧಿವಿಧಾನ ಇದ್ದದ್ದಿದ್ರೆ, ಅಥವಾ ಇಡೀ ರಾಮಾಯಣ ಮಹಾಭಾರತ ಭಾಗವತದ ಕಥೆಗಳನ್ನು ಇವತ್ತಿಗೆ ಜೀವಂತವಾಗಿ ಇಟ್ಟದ್ದಿದ್ರೆ ಅದು ಆಲಯ ಶಿಲ್ಪಗಳು ಮಾತ್ರ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೋದು ನೋಡಿ. ಇವೆಲ್ಲ ಭಾರತೀಯ ಶಿಲ್ಪ ಪ್ರಕಾರಗಳಲ್ಲಿ ಉಳಿದು ಬಂದ ಸಾಕ್ಷಿಗಳು. ನೀವು ಆಗಲೇ ಮಾತಾಡುವಾಗ ಭಾರತದ ವ್ಯಾಪ್ತಿಯ ಬಗ್ಗೆ ಬಂತು, ನೀವು ಅದೊಂದು ಮಾತನ್ನು ಹೇಳ್ತಾ ಇದ್ರಿ ನೋಡಿ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಏಳನೇ ಶತಮಾನದಲ್ಲಿ ಗಾಣಪತ್ಯ ಪಂಥ ಅಂತ ಒಂದಿತ್ತಲ್ಲ, ಆ ಸಂದರ್ಭದಲ್ಲಿ ಭಾರತದ ವ್ಯಾಪ್ತಿ ಎಷ್ಟಿತ್ತು ಅನ್ನೋದಕ್ಕೆ ನಿಮಗೊಂದು ಸಾಕ್ಷ್ಯ ಸಿಗ್ತದೆ ನೋಡಿ. Indonesia, Java, Bali, Afghanistan, Pakistan, Burma, Nepal, Sri Lanka, Java ಅಥವಾ Iran, Iraq, Turkey, Japan, China, ಈ ಎಲ್ಲ ದೇಶಗಳಲ್ಲಿ ಇವತ್ತಿಗೂ ನೀವು ಏಳನೇ ಶತಮಾನದ, ಆರನೇ ಶತಮಾನದ, ಎಂಟನೇ ಶತಮಾನದ ಗಣಪತಿಗಳನ್ನು ನೋಡ್ತೀರಿ.
ಸುಮಾತ್ರ,
ಹೌದು, ಜಾವಾ, ಸುಮಾತ್ರ ಇವೆಲ್ಲ ಪ್ರದೇಶಗಳಲ್ಲಿ ನೀವು ಆ ದೇಶದ ಗಣೇಶ ಅಂತ ಹೊಡೆದ್ರೆ,
ಇವನ್ ಅಮೆ ಅಮೆರಿಕವು the border, European ಬಾರ್ಡ್ರಲ್ಲಿ ಕೂಡ.
ಹೌದು, ಆ ಮಾತಿದೆ. ಅಲ್ಲಿಯ ಸ್ವರೂಪವನ್ನು ನಾನಿನ್ನು ನೋಡದೇ ಇದ್ರೂ ಕೂಡ ಇವೆಲ್ಲ ದೇಶಗಳ ನೀವು ಗೂಗಲ್ ಮಾಡಿದ್ರೆ ನಿಮ್ಗೆ ಈಗಲೇ ನೋಡುವಂಥದ್ದು.
ಅದೇ.
ಜಪಾನದ ಗಣಪತಿ ಕಾಂಗಿತೇನ್ ಗಣೇಶ ಅಂತ ಪ್ರಕೃತಿ ಪುರುಷರನ್ನು ಒಂದನ್ನೊಂದು ತಬ್ಬಿಕೊಂಡಿದ್ದಂಥದ್ದು. ಎಂಥ ಸುಂದರವಾದ ಶಿಲ್ಪಗಳು. ಗಣೇಶ ಗಣೇಶ ಗಣೇಶಾನಿಯರು ಇಷ್ಟು ಸೊಗಸಾಗಿದೆ ಅಂದರೆ ಆ ಕಾಲದಲ್ಲಿ ಏಳನೇ ಶತಮಾನದ ಅಖಂಡ ಭಾರತದ ನಕಾಶೆಯನ್ನು ನೀವು ತಗೊಂಡ್ರೆ ಭಾರತ ಎಷ್ಟು, ಭಾರತದ ವ್ಯಾಪ್ತಿ ಎಷ್ಟಿತ್ತು ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ಇದೆಲ್ಲ ಸನಾತನ ಭಾರತೀಯ ಹಿಂದೂ ಧರ್ಮದ ಒಂದು ಶಿಲ್ಪಗಳು,
ಮತ್ತು ಹಿಂದೂ ಧರ್ಮದ ಮೂಲ ನಕ್ಷೆಗಳು
ನಕ್ಷೆಗಳು. ಆದ್ದರಿಂದ ಇದಿಷ್ಟು ಈ ಏಷ್ಯಾ ಖಂಡ ಒಂದೇ ಅಂತಲ್ಲ, ಈ ಎಲ್ಲ ಖಂಡಗಳನ್ನು ಸೇರಿದ ಅಖಂಡ ಭಾರತ ಎಷ್ಟು ದೊಡ್ಡದಿತ್ತು ಅನ್ನೋದಕ್ಕೆ ನಿಮ್ಗೆ ಸಾಕ್ಷಿ ಕೊಡ್ತಾರೆ.
Ancient India, map of ancient India,
ancient India ಹೇಗಿತ್ತು ಅನ್ನೋದಕ್ಕೆ ನೀವು ಇವತ್ತಿಗೂ ಅದರ ಸಾಕ್ಷಿ ನೋಡ್ಬೋದು. ನಾವು ಈಗೇನಾಗಿದೆ, ಆ ಭಾರತದ ಪ್ರಾದೇಶಿಕ ಅಸ್ತಿತ್ವವನ್ನು ಕಳ್ಕೊಂಡು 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 ಇವಾಗ ಭಾರತ ಎಷ್ಟು ಚಿಕ್ಕದಾಗಿ ಬಂದು ನಿಂತಿದೆ.
ಬೆಂಗಳೂರಿನ ಕೆರೆಗಳಾಗೆ
ಬೆಂಗಳೂರಿನ ಕೆರೆಗಳ ಹಾಗೆ ಎಲ್ಲ ಮುಚ್ಕೊಂಡು ಮುಚ್ಕೊಂಡು ಹೋಗಿ ಈಗೆಲ್ಲ ಕುರುಹುಗಳು ಮಾತ್ರ ಉಳ್ಕೊಂಡಿದ್ದ ಹಾಗೆ ಈ ಭಾರತದಲ್ಲಿ ಅಟ್ಲೀಸ್ಟ್ ಇಷ್ಟಾದರೂ ನಾವು ಉಳ್ಕೊಂಡಿದ್ದೀವಿ.
ಕುರುಹುಗಳು ಮಾತ್ರ.
ಈಗ ಇದನ್ನು ಕಳ್ಕೊಳ್ತಾ ಇರೋ ಸ್ಥಿತಿ ಬರಬಾರ್ದು. ಇದನ್ನೆಲ್ಲ ಒಂದು ಮಾಡೋದಕ್ಕೆ ನಮ್ಮ ಬ ಸನಾತನ ಸಂಸ್ಕೃತಿಯಾದ ಈ ಆಲಯಗಳು, ಶಿಲ್ಪಗಳು ಇವೆಲ್ಲ ಸಾಕ್ಷಿಯಾಗಿದೆ. ಇದು ಅಖಂಡ ಭಾರತವನ್ನು ಒಂದುಗೂಡಿಸುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ, ವಿಶ್ವಾಸದಿಂದನೇ ಐನೂರು ವರ್ಷಗಳಿಂದ ನಾವು ಏನೊಂದು ಕಳ್ಕೊಂಡಿದ್ದ ದೇವಸ್ಥಾನವನ್ನು ಪುನಃ ಪ್ರತಿಷ್ಠಾಪಿಸಿದ್ದೇವೆಯೋ ಹಾಗೇನೆ ಈ ಅಖಂಡ ಭಾರತವನ್ನು ಪುನಃ ಜೋಡಿಸ್ಕೋಬೇಕಾದ್ರೆ ಭಾರತೀಯರೆಲ್ಲರೂ ಸನಾತನೀಯರಾಗಿ, ಅಂದರೆ ಮಾನಸಿಕವಾದ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತಾ ಮುಂದುವರಿತಾ ಹೋದರೆ ಅಟ್ಲೀಸ್ಟ್ ನಾವಿನ್ನು ಕಳ್ಕೊಳ್ಬೇಕಾದದ್ದನ್ನಾದರೂ ಉಳಿಸ್ಕೊಳ್ಬಹುದೇನೋ ಅನ್ನುವ ಯೋಚನೆ ಮಾಡಬಹುದು ಅಂತ ಅನಿಸುತ್ತೆ.
ಬಹುಶಃ ರಾಮನ ಪುನರ್ ಪ್ರತಿಷ್ಠಾಪನೆ, ಹೌದು, ಕಳ್ಕೊಂಡದ್ದನ್ನು ಪಡ್ಕೊಳ್ಳೋದಂತೂ ಇರಲಿ, ಅದು ದೈವೇಚ್ಛೆ.
ಹ್ಞೂ ಉಳಿಸ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ,
ಹಾಂ, ಆದರೆ ಈಗಿನ ಬೌಂಡ್ರಿ ಆದರೂ ಉಳಿಸ್ಕೋಬೇಕಲ್ಲ.
ಉಳಿಸ್ಕೊಳ್ಬೇಕಲ್ವ? ಮುಂದಿನ ಪೀಳಿಗೆಗೆ ನಾವು ಈ ಸಂಸ್ಕೃತಿಯನ್ನು ಕೊಡಬೇಕಲ್ವ, ಈ ಕಲೆಯನ್ನು ಕೊಡಬೇಕಲ್ವೇ? ಆದ್ದರಿಂದ ನಮ್ಮ ಜವಾಬ್ದಾರಿ ಅತ್ಯಂತ ವಿಶೇಷವಾಗಿ ಹೆಚ್ಚಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ.
ಈ ಬ ನಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಿದ ವಿಸ್ತರಿತ ವಿಸ್ತೃತ ರೂಪದ ಸ್ವರೂಪಿಯಾಗಿ ಗಣೇಶನೇ ಯಾಕೆ ಬಂದ?
ಹಾಂ.